ನಮಸ್ಕಾರ ತುಂಬ ತುಂಬ ಖುಷಿ ಆಗ್ತದೆ ಇವತ್ತು ತುಂಬ ದಿವಸ ಆದಮೇಲೆ ನಾನು ಬಂದಿರೋದು ಆ್ಯಂಡ್ ಬಲ್ಲಾರಿಗೆ ಬಂದಿದ್ದೀವಿ ಸೊ ತುಂಬ ಖುಷಿ ಆಗ್ತದೆ ಈ ಯೋಗ ಇವೆಂಟ್ಗೋಸ್ಕರ ಸೊ ಹ್ಯಾಪಿ ಇಂಟರ್ನ್ಯಾಷನಲ್ ಯೋಗ ಡೇ ಎಲ್ರಿಗೂ ತುಂಬ ಯಂಗ್ಸ್ಟರ್ಸ್ ಇದ್ರು ಇಲ್ಲಿ ಸೊ ಎಲ್ರಿಗೂ ಇಟ್ಸ್ ಗುಡ್ ದಟ್ ಈ ಥರ ಇವೆಂಟ್ಸ್ ಇದ್ದರೆ ಯಂಗ್ಸ್ಟರ್ಸ್ಗೂ ಅವೇರ್ನೆಸ್ ಬರುತ್ತೆ ಯೋಗ ಇಂಪಾರ್ಟೆನ್ಸ್ ಬಗ್ಗೆ ಹಾಗೂ ಒಂದು ಆಕ್ಟ್ರೆಸ್ ಜೊತೆ ಒಂದು ಡಾಕ್ಟರ್ ರೆಸ್ಪಾನ್ಸಿಬಿಲಿಟಿ ಇರೋದ್ರಿಂದ ಕೂಡ ಐ ಸಪೋರ್ಟಿಂಗ್ ಸಪೋರ್ಟಿವ್ನೆಸ್ ಆ್ಯಂಡ್ ಎಲ್ಲರನ್ನ ಎಂಕರೇಜ್ ಮಾಡ್ತಿದ್ದೀನಿ ಮನೇಲಿ ಐ ಐ ಎನ್ಕರೇಜ್ ಎಲ್ರು ಯೋಗ ಮಾಡಿ ಇಟ್ಸ್ ವೆರಿ ವೆರಿ ಈಸಿ ಸೂರ್ಯ ನಮಸ್ಕಾರ ಪ್ರಾಣಾಯಾಮ ಇದೆಲ್ಲ ತುಂಬಾ ದಟ್ ಇನರ್ ಬ್ಯೂಟಿ ದಟ್ ಮ್ಯಾಟರ್ಸ್ ಸೊ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಈ ಈವೆಂಟ್ ಬರ್ತಿರೋದ್ರಿ ಇಲ್ಲ ತುಂಬಾ ಅವ್ರ ಪ್ರೀತಿ ನೋಡಿದ್ರೆ ಅದಕ್ಕೆ ನನ್ನ ಫಿಲ್ಮ್ ಕೂಡ ರಿಲೀಸ್ ಆಗ್ತಿದೆ ನನ್ನ ಕನ್ನಡ ಸಿನಿಮಾ ರಿಲೀಸ್ ಇಟ್ಸ್ ಮನೆಗೆ ಬಂದಂಗೆ ಸೊ ತುಂಬಾ ಖುಷಿ ಆಗ್ತಿದೆ ಎಲ್ಲರೂ ನೋಡಿದಾಗ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ ಸೊ ಎಲ್ಲೋ ಮನೆಯಿಂದ ಕಲ್ಸಿ ಕೆಲಸ ಮಾಡ್ಕೊಂಡು ಬಾ ಅಮ್ಮ ಅಂದ ಅಂದಾಗಿ ಸೊ ಐ ಆಮ್ ವೆರಿ ವೆರಿ ಹ್ಯಾಪಿ ಅಂಡ್ ಥ್ಯಾಂಕ್ ಯು ಸೊ ಮಚ್ ಸೊ ಇಲ್ಲ ಐ ತಿಂಕ್ ಅವ್ರು ಬಂದಿರೋದು ಐ ತಿಂಕ್ ಐ ವಾಸ್ ವೆರಿ ವೆರಿ ಹ್ಯಾಪಿ ಅಂಡ್ ಒಂದೇ ವೇದಿಕೆ ಮೇಲೆ ಇರೋದು ಇಟ್ ವಾಸ್ ರಿಯಲ್ ರಿಯಲ್ ನನಗೆ ನನ್ಗೆ ಅಂಡ್ ಅವರು ಐ ತಿಂಕ್ ಅವರು ಕೂಡ ಸಪೋರ್ಟ್ ಮಾಡಿದ್ದಾರೆ ಅವರು ಕೂಡ ಹೇಳ್ತಿದಾರೆ ಇಲ್ಲ ಒಳ್ಳೇದಮ್ಮ ಸೊ ಇಲ್ಲಿಂದ ಜನ ಹೋಗಿ ಕೆಲಸ ಮಾಡಬೇಕು ಅಂತ ಸೊ ಕೇಳಿದ್ರು ಸಿನಿಮಾ ಬಗ್ಗೆ ಇವೆಲ್ಲ ಸೊ ತುಂಬಾ ಖುಷಿ ಆಯ್ತು ಅವ್ರ ಎನ್ಕರೇಜ್ಮೆಂಟ್ ಅವ್ರ ಸಪೋರ್ಟ್ ಇದ್ದಾಗ ಇನ್ನು ಇನ್ನೊಂದು ಸ್ವಲ್ಪ ಕಾನ್ಫಿಡೆನ್ಸ್ ಬರುತ್ತೆ ಇವಾಗ ಸೈನ್ ಮಾಡಿದ್ದೀನಿ ಆಕ್ಚುಲಿ ಶೂಟಿಂಗ್ ಕೂಡ ಮುಗ್ದಿದೆ ಬಟ್ ನಾನು ವೇಟ್ ಮಾಡ್ತಿದ್ದೀನಿ ಪ್ರೊಡಕ್ಷನ್ ಹೌಸಸ್ ಇಂದ ಸ್ಲೋ ಆಗಿ ಟ್ರೇಲರ್ಸ್ ಇವೆಲ್ಲ ರಿಲೀಸ್ ಆಗುತ್ತೆ ಬಟ್ ನೀವೆಲ್ಲರೂ ಖುಷಿ ಆಗ್ತೀರಾ ಕನ್ನಡ ಇಂಡಸ್ಟ್ರಿ ಮನೆ ನನ್ನ ಸಿನಿಮಾ ಹುಟ್ಟಿರೋದು ಸ್ಯಾಂಡಲ್ವುಡ್ ಅಲ್ಲಿ ಸೊ ಯಾವಾಗಲೂ ನನ್ನ ಫಸ್ಟ್ ಪ್ಲೇಸ್ ಫಸ್ಟ್ ಪ್ರಯಾರಿಟಿ ಇರೋದು ಸೊ ತುಂಬ ಖುಷಿ ಆಗ್ತಿದೆ ಈ ಥರ ಅಟ್ಲೀಸ್ಟ್ ಅದಕ್ಕೆ ಗ್ಯಾಪ್ ಬಂದಾಗ ಈ ತರ ಇವೆಂಟ್ಸಿಗೆ ಬಂದಾಗಲೂ ಅಟ್ಲೀಸ್ಟ್ ಎಲ್ಲರ ಜೊತೆ ಇಂಟರಾಕ್ಟ್ ಆಗೋದು ನಿಮ್ಮ ಜೊತೆ ಇಂಟರಾಕ್ಟ್ ಆಗೋದು ತುಂಬಾ ಖುಷಿ ಅನಿಸುತ್ತೆ ಅಂಡ್ ಎಲ್ಲಿ ಹೋದ್ರು ನನಗೇನೋ ಗೊತ್ತಿಲ್ಲ ಯಾ ಯಾರೊಬ್ಬರು ಸಿಗ್ತಾರೆ ಈ ಥರ ಕರ್ನಾಟಕದಿಂದ ಅವ್ರ ಖುಷಿಯಿಂದ ಮಾತಾಡಿಸ್ತಾರೆ ಸೊ ಆ ಎಕ್ಸ್ಪೀರಿಯನ್ಸ್ ನಾನು ತುಂಬ ಎಂಜಾಯ್ ಮಾಡಿದ್ದೀನಿ ಹಾಗೂ ಐ ಥಿಂಕ್ ನನಗೆ ಇವತ್ತು ಸ್ಪೆಷಲ್ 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 ಯೋಗ ಕ್ಲಾಸ್ ನಡೆದಿದೆ ಬೆಳ್ ಬೆಳಿಗ್ಗೆ ಆ್ಯಂಡ್ ಪ್ಲಸ್ ನಿಮ್ಮ ಬುಕ್ ಕೂಡ ಇದೆ ನನ್ನ ಹತ್ರ ಸೊ ಐ ಆಮ್ ವೆರಿ ವೆರಿ ಎಕ್ಸೈಟೆಡ್ ಥ್ಯಾಂಕ್ ಯು ಸೋ ಮಚ್ ಚಿತ್ರರಂಗದ ಬಗ್ಗೆ